ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ರಿಜಿಸ್ಟರ್ ಸಂಘದ ವತಿಯಿಂದ ಕಳೆದ ಮೂರು ನಾಲ್ಕು ದಿನಗಳಿಂದ ತಾವು ಮಾಡ್ತಾ ಇರುವಂತ ಸತ್ಯಾಗ್ರಹಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ತಮ್ಮ ಜೊತೆಗೆ ಯಾವಾಗಲೂ ಇರುತ್ತೆ. ತಮ್ಮ ಕೆಲಸ ಕಾರ್ಯಗಳಲ್ಲಿ ತಮಗೇನಾದರೂ ತೊಂದರೆ ಆದರೆ ನಾವು ಇವತ್ತಿನ ದಿವಸ ನಮ್ಮ ಮಾಜಿ ಅಧ್ಯಕ್ಷರು ಹಾಗೂ ರಾಜುಗೌಡರು, ದೊಡ್ಡಗೌಡರು, ಚಿರಂಜೀವಿ ರಾಜುಗೌಡರು, ಮಾಜಿ ಅಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು ಬಂದು ಭಾರತೀಯ ಜನತಾ ಪಕ್ಷ ಎಲ್ಲ ಕಾರ್ಯಕರ್ತರು ಬಂದು ತಮ್ಮನ್ನ ತಮ್ಮ ಕೈಗಳನ್ನ ಬಲಸ್ಪಡ್ಲಿ ಬಲ ಬಲ ಬಲಪಡಿಸಲಿಕ್ಕೆ ನಾವು ಇಲ್ಲಿ ಬಂದು ನಿಂತಿದ್ದೇವೆ. ಪೌರ ಕಾರ್ಮಿಕರ ಕೈಯನ್ನ ಯಾಕೆ ಬಲಪಡಿಸಬೇಕು ಅಂತ ವಿಶೇಷವಾಗಿ ಹೇಳ್ತಾ ಇದ್ರೆ ನೋಡಿ, ಭಾರತೀಯ ಜನತಾ ಪಕ್ಷ ಯಾವತ್ತಲೂ ಕೂಲಿ ಕಾರ್ಮಿಕ, ನೇಕಾರ, ರೈತ, ಪೌರ ಕಾರ್ಮಿಕ ಇವರ ಶ್ರಮೆಗಾಗಿ ಕಳೆದ ಸರ್ಕಾರದಲ್ಲಿ ನಾವೆಲ್ಲ ಮಾಡಿರಂತ ಕೆಲಸಗಳು ತಮಗೆಲ್ಲ ಗೊತ್ತಿರೋ ಹಾಗಿದೆ. ಆದರೆ ಇದೇ ಕಾಂಗ್ರೆಸ್ ಸರ್ಕಾರ ಈ ಸಾರಿ ಬಂದಿ ಬಂದಿದೆ. ಬಂದು ನಾವು ದಲಿತರ ಪರವಾಗಿ, ದಲಿತರ ಪರವಾಗಿ, ದಲಿತರ ಪರವಾಗಿ ಅಂತ ಪದೇ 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 ಹೇಳ್ತಾರೆ. ಆದರೆ ತಮಗೆಲ್ಲರಿಗೂ ಗೊತ್ತಿದೆ, ಈ ನಗರಸಭೆಯಲ್ಲಿ, ಮುನ್ಸಿಪಾಲ್ಟಿಗಳಲ್ಲಿ, ಪೌರ ಸಭೆಗಳಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿರುವಂತಹ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ದಲಿತರೆಂದರೆ ನಗರಸಭೆ ನಡೀತಾ ಇದೆ. ತಾವೆಲ್ಲ ದಲಿತರು ತಮ್ಮ ಎಲ್ಲ ಕಾರ್ಯಗಳನ್ನು ಬಿಟ್ಟು ತಾವು ಒಂದು ದಿವಸ ನಮ್ಮ ಓಣಿಯಲ್ಲಿ ಬರದೆ ಹೋದ್ರೆ, ಒಂದು ದಿವಸ ಮುನ್ಸಿಪಾಲ್ಟಿಯಲ್ಲಿ ಕುಂತು ಸರಿಯಾಗಿ ಕೆಲಸ ಮಾಡ್ತೇ ಹೋದ್ರೆ, ಒಂದು ದಿವಸ ಮನೆಯ ನೀರನ್ನ ಸರಿ ಎಲ್ಲ ವ್ಯವಸ್ಥೆಗಳು ಹಾಳ. ಅಂತ ಕೆಲಸಗಳನ್ನ ನೀವು ಮಾಡೋರಿಗೆ ನಾವು ನಮ್ಮ ಒಂದು ಪೂಜ್ಯ ಭಾವನೆಯಿಂದ ತಮಗೆ ನಾವು ಪೂಜ್ಯವಾಗಿ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಅಧ್ಯಕ್ಷರು, ಮಾಜಿ ಎಂ ಎಲ್ ಎಗಳು ತಮ್ಮನ್ನ ಬೆಂಬಲಿಸಬೇಕಂತ ನಿರ್ಧಾರ ಮಾಡಿ ತಮಗಾಗ್ತಿರುವಂತ ಅನ್ಯಾಯದ ಜೊತೆ ನಾವೆಲ್ಲರೂ ಇದ್ದೇವೆ. ನಾವು ನಿನ್ನೆ ಹೋಗಿದ್ವಿ ಅಲ್ಲಿ ಪೋಚಗುಂಡಿ ಮತ್ತು ರೊಡ್ಡ ಅವರ ತೀರ್ಕೊಂಡಿದ್ರು. ಅಲ್ಲಿ ಹೋಗಿದ್ರು, ಯಾಕೆ ಗಾಡಿ ಬಂದಿಲ್ಲ ಮುನ್ಸಿಪಾಲ್ಟಿಯಿಂದ ಅಂದ್ರೆ ಎಷ್ಟು ಅವಶ್ಯಕತೆ ನಿಮ್ದಿದೆ ಅಂತಂದ್ರೆ ಅವತ್ತಿನ ದಿವಸ ಹೇಳಿದ್ರು, ಇಲ್ಲ ಅವ್ರಿಗೆ ಕಾರ್ಮಿಕರ ಒಂದು ಸ್ಟ್ರೈಕ್ ಇದೆ ಸರ್, ಹೀಗಾಗಿ ಅವ್ರು ಬರ್ತಾ ಇಲ್ಲ. ಅದು ನಿಜವಾಗಿ ಸತ್ಯ. ಯಾವಾಗಲೂ ನೀವು ದುಡಿತೀರಿ, ಮುಂಜಾನೆ ಒಂದು ಶಿಫ್ಟಿಗೆ ಹೋಗಿ ಕಸ ಬೆಳಿತೀರಿ, ಮಧ್ಯಾಹ್ನ ಹೋಗಿ ಕಸ ಬೆಳಿತೀರಿ, ಮುಂಜಾನೆ ನೀರು ಬಿಡ್ತೀರಿ, ಟ್ಯಾಕ್ಸ್ ತುಂಬಿಸೋರು ಇಪ್ಪತ್ನಾಲ್ಕು ಸಾಕು ಟ್ಯಾಕ್ಸ್ ತುಂಬ್ತಿರ್ತಾರ, ಉತ್ತಾರ ಕೊಡ್ತೀರಿ, ನೀವು ಯಾವುದೂ ಇರ್ಲಿಕ್ಕೆ ಕೆಲಸನೇ ನಡೆಯಲ್ಲ. ಆದ್ರೆ ಇಂಥ ಒಂದು ಅವಶ್ಯಕತೆ ಇರುವಂತಹ ಒಂದು ವ್ಯವಸ್ಥೆ ಇರುವಾಗ ನಿಮ್ಮ ಕಾರ್ಮಿಕರಿಗೆ ಈ ಹಿಂದಿನ ಕಾಂಗ್ರೆಸ್ ಸರ್ಕಾರ ಸ್ಪಂದಿಸೇ ತಮ್ಮನ್ನ ಬೆಂಬಲಿಸದೇ ಇರೋದು ಬಹಳ ಅತಿಶಯೋಕ್ತಿ. ಅದು ಮೂರ್ ನಾಲ್ಕು ದಿವಸ ಬಿಡ್ಲೇಬಾರ್ದು. ಒಂದು ದಿವಸ ಆತಪ್ಪ ಅಂದ್ರೆ ಎಷ್ಟೋ ಆಗ ಇಲ್ಲಿ ತೊಂದರೆಗಳಾಗಿವೆ. ಈಗ ಇನ್ನು ದಿನ ದಿನ ಹೋದಪ್ಪ ಅಂದ್ರೆ ನೀರ ಬಂದಾಕು. ಹೀಗಾಗಿ ತಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ ಅಂತ ಮತ್ತೊಮ್ಮೆ ಹೇಳಿ, ಇಲ್ಲಿ ನಮ್ಮ ಹಿರಿಯರಾಗಿರುವಂತ ಕೊಟೆಗಾರ ಬಾಯಿಯವರು ಮಾಜಿ ಅಧ್ಯಕ್ಷರು ಲಕ್ಷ್ಮಣ್ ಗುರಂ ಅವರು ತಮ್ಮ ಅನಿಸಿಕೆಗಳನ್ನ, ತಮ್ಮ ಏನ್ ತೊಂದರೆ ಇದನ್ನ ಹೆಚ್ಚಿನ ಮಾಹಿತಿಯನ್ನ ಅವ್ರು ಮಾತಾಡ್ತಾರೆ. ನಾವು ಮತ್ತೆ ಮತ್ತೆ ಪದೇ ಪದೇ ನಾವು ನಿಮ್ಗೆ ಹೇಳೋದಷ್ಟೇ, ಭಾರತೀಯ ಜನತಾ ಪಕ್ಷ ನಿಮ್ಮ ಜೊತೆಗೆ ಯಾವಾಗ್ಲೂ ಇದೆ. ನಿಮ್ಮ ಸಂಕಷ್ಟಗಳಿಗೆ ಎಲ್ಲಿ ಅಂತೀರಿ ಅಲ್ಲಿ ಬರ್ತೀವಿ. ನಿಮ್ ಜೊತೆ ಬೆಂಗಳೂರಿಗೆ ಬೇಕಾದ್ರೂ ಬೆಂಗಳೂರಿಗೆ ಬರ್ತೀವಿ, ಅದ್ರ ಬಗ್ಗೆ ನೀವು ಚಿಂತನೆ ಮಾಡಬೇಡ್ರಿ. ನಾವು ನಮ್ಮ ಮಾಜಿ ಶಾಸಕರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ವಿಧಾನಸೌಧ ಮುಂದೆ ಕುಂದ್ರ ಮುಂದೆ ಸದ್ಯಕ್ಕೆ ನಾವೆಲ್ಲ ಕಾರ್ಯಕರ್ತರು ಇಲ್ಕಲ್ನವ್ರು ಆಗ್ತೀವಿ, ನಿಮ್ಮ ಮುಂದೆ ಫಸ್ಟ್ ಫ್ರಂಟ್ ಪೇಜ್ನ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಮುಂದಿನ ಜವಾಬ್ದಾರಿಯನ್ನ ನಮ್ಮ ಮಾಜಿ ಅಧ್ಯಕ್ಷರುಗಳಾಗಿ ತೆಗೆದುಕೊಂಡು ತಮ್ಮೆಲ್ಲ ರೀತಿಯಾಗಿ ಸ್ಪಂದನೆಯನ್ನ ಮಾಡಬೇಕು. ದಲಿತರ ಜೊತೆ, ಕಾರ್ಮಿಕ ಕೂಲಿ ಕಾರ್ಮಿಕರ ಜೊತೆ, ಮುನ್ಸಿಪಾಲ್ಟಿ ಎಲ್ಲ ನೌಕರ ವರ್ಗದ ಜೊತೆ ನಾವು ತಮ್ಮ ಕೆಲಸ ಅತಿ ಅವಶ್ಯ ಅವಶ್ಯಕತೆ, ತಮ್ಮನ್ನ ಬೆಂಬಲಿಸಲೇಬೇಕು. ಈ ಕಾಂಗ್ರೆಸ್ ತಮ್ಮ ಹೆಸರು ಹೇಳಿ ಮೇಲೆ ಹೋಗ್ತಾ ಇದೆ. ಅದು ನಾವು ಹಾಗೆ, ನಾವ್ ಹೀಗೆ, ನಾವು ನಿಮ್ ಜೊತೆ ಇದ್ದೀವಿ, ಅವ್ರ ಜೊತೆ ಇದ್ದೀವಿ ಅಂತೇಳಿ ನಿಮ್ ಜೊತೆ ಏನಿಲ್ಲ. ಮೂರ್ ನಾಲ್ಕನೇ ದಿವಸ ಆದ್ರೂ ಇವತ್ತು ಯಾರೊಬ್ರು ಬಂದು ನಿಮ್ ಮಾತಾಡ್ಸೋದಿಲ್ಲ. ಅದೇ ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತಿನ ದಿವಸ ನಾವು ನಿಮ್ ಜೊತೆ ಇದೀವಿ ಅಂತ ಪದೇ ಪದೇ ಆಗಿ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಾವು ನಿಮ್ಮೆಲ್ಲರ ಜೊತೆ ಇದ್ದೇವೆ. ನೀವೆಲ್ಲಿ ಕಲಿತೀರಿ ಅಲ್ಲಿ ಬರ್ತೀವಿ. ಇಳಕಲ್ ತಹಸೀಲ್ದಾರ್ ಆಫೀಸಿಗೂ ಬರ್ತೀವಿ, ಬಾಗಲಕೋಟೆ ಡಿ ಸಿ ಆಫೀಸಿಗೂ ಬರ್ತೀವಿ, ಬೆಂಗಳೂರಿಗೂ ಬರ್ತೀವಿ ಅಂತ ಹೇಳಿ ಮತ್ತೆ ಮತ್ತೊಮ್ಮೆ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಜೈ ಭೀಮ್ ವಂದನೆಗಳು. ಇಲ್ಲಿ ಸೇ ಕರ್ನಾಟಕ ರಾಜ್ಯ ಪೌರ ನೌಕರರದ ನೌಕರರಾದಂಥ ಇಲ್ಲಿ ಅಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಪೌರ ನೌಕರರ ಎಲ್ಲ ಸಂಘದ ವತಿಗೆ ನನ್ನ ನಮಸ್ಕಾರಗಳು. ಇವತ್ತು ನೀವು ಕುಂತಂತ ಉದ್ದೇಶ ನಿಮ್ಮನ್ನು ಕಾಯಂಗೊಳಿಸುವುದಕ್ಕೆ ಮತ್ತೆ ಇತರರ ಬೇಡಿಕೆ ಇತರ ಬೇಡಿಕೆಗಳನ್ನು ಪೂರೈಸೋದಕ್ಕಾಗಿ ಕುಳಿತುಕೊಂಡಿದ್ದೀರಿ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ನಗರಸಭೆ ಸದಸ್ಯರು ಆಮೇಲೆ ರಾಜು ದೊಡ್ಡನಗೌಡರು ನಿಮ್ಮ ಬೆಂಬಲಕ್ಕಾಗಿ ನಾವು ಸದಾ ಇರುತ್ತೇವೆ ಅಂತ ನಿಮ್ಮ ಜೊತೆ ಕೈ ಜೋಡಿಸಲು ನಾವು ಬಂದಿದ್ದೇವೆ. ಆಮೇಲೆ ನಿಮ್ಮ ಬೇಡಿಕೆಗಳು ಏನಂದ್ರೆ ಲೋಡರ್ಸ್ ಇರ್ಬೋದು, ಡ್ರೈವರ್ ಇರ್ಬೋದು, ಕ್ಲೀನರ್ ಇರ್ಬೋದು, ಎಲ್ರಿಗೂ ನಿಮ್ಗೆ ಸಹ ಸಹಮತವಾದ ಸಹಕಾರ ಇಲ್ಲ, ನಿಗದಿತವಾದ ನಿಮ್ಗೆ ಸಂಬಳ ಇಲ್ಲ. ಅದಕ್ಕಾಗಿ ನೀವೆಲ್ಲರೂ ನಿಮ್ ನಿಮ್ಮಿಂದ ನಾವು ಹೊರತಾಗಿ ನಮ್ಮಿಂದ ನೀವು ಯಾರೂ ಅಲ್ಲ, ನೀವಿದ್ರೆ ನಾವು. ಇವತ್ತು ಒಂದು ಊರ್ ಸ್ವಚ್ಛತೆ ಇರ್ಬೋದು, ಒಂದು ರೋಗ ರುಜಿನಗಳ ತಡೆಗಟ್ಟಲು ಇರ್ಬೋದು, ಯಾವುದೇ ಕಾರಣಕ್ಕಾದರೂ ನಾವೆಲ್ಲರೂ ನಿಮ್ಮ ಮೇಲೆ ಅವಲಂಬಿತರಾಗಿರ್ತೇವೆ. ಅದಕ್ಕಾಗಿ ನೀವೆಲ್ಲರೂ ಒಗ್ಗಟ್ಟಿನಿಂದ ಇದ್ದರೆ ನಾಳೆ ಏನಾದರೂ ಸಾಧಿಸಬಹುದು. ನಿಮ್ಮ ಒಗ್ಗಟ್ಟಿನ ಜೊತೆ ನಾವೆಲ್ಲರೂ ಕೈ ಜೋಡಿಸ್ತೀವಿ. ನಮ್ಮ ಡ್ರೈವರ್ ಇರ್ಬೋದು, ಕ್ಲೀನರು, ಲೋಡರ್ಸು, ಇತರ ಎಲ್ಲ ನೌಕರದಾರರು ಎಲ್ಲರೂ ಒಗ್ಗಟ್ಟಿನಿಂದ ಇರ್ರಿ. ನಿಮ್ಮ ಬೇಡಿಕೆಗಳೊಳಗೆ ಸರ್ಕಾರ ಮಣದೇ ಮಣಿಯುತ್ತೆ. ಯಾಕಂದ್ರೆ ಇವತ್ತಿಲ್ಲ ನಾಳೆ ನೀವು ಸರ್ಕಾರಕ್ಕೆ ಬೇಕು, ನಿಮ್ಮಿಂದ ಸರ್ಕಾರ ಅಲ್ಲ. ಅದಕ್ಕಾಗಿ ನೀವು ಏನೇ ಬರ್ಲಿ, ಕಷ್ಟ ನಷ್ಟ, ಅಡೆ ತಡೆ, ಮಳಿ ಗಾಳಿ ಯಾವುದೂ ಎದೆ ಕುಗ್ಗದೆ ನೀವೆಲ್ಲರೂ ಮುಂದಾಗಿ ಒಂದಾಗಿದ್ರೆ ನಾವು ಬಾಬಾ ಸಾಹೇಬರು ಹೇಳಿದ ಮಾತಿಗೆ ನಾವು ತತ್ ಇರು ಬದ್ಧರಾಗಿರ್ಬೇಕು. ಬಾಬಾ ಸಾಹೇಬರು ಏನ್ ಹೇಳಿದ್ದಾರೆ, ನಾವು ಒಗ್ಗಟ್ಟಿನಿಂದಿದ್ದರೆ ಇಡೀ ಜಗತ್ತನ್ನೇ ಜಯಿಸಬಹುದು. ನಾವು ಪೌರ ಕಾರ್ಮಿಕರು ನಾವು ಕಡೆಗಣಿಸ್ತಾರ ಅನ್ನೋದು ನಮ್ಮ ಭಾವನೆಯಲ್ಲಿ ಇರಬಾರ್ದು. ಯಾಕಂದ್ರೆ ನಾವು ಪೌರ ಕಾರ್ಮಿಕರಿಂದ ಎಲ್ಲದೂ ನಮ್ಮದು. ನಾಳೆ ನಿಮ್ಗ ರಿಟೈರ್ಡ್ ಆದ್ಮೇಲೆ ನಿಮ್ಗ ಇದು ಇಲ್ಲ, ಪೆನ್ಷನ್ ಇಲ್ಲ, ಆಮೇಲೆ ನೀವು ಖಾಲಿ ಕೈಲೇ ಹೋಗ್ಬೇಕು. ಅದನ್ನ ಯಾರು ನಿಮ್ಗೆ ಸಹಿಸ್ಕೊಡ್ತಾರೆ? ನಾಳೆ ಅವಾಗ ಒಂದು ಕಾನೂನಿತ್ತು, ನಿಮ್ಮ ಪೆನ್ಷನ್ ಇತ್ತು, ಎಲ್ಲ ಇತ್ತು, ಈಗ ಇಲ್ಲ. ಅದಕ್ಕಾಗಿ ನಿಮ್ಗ ಪೆನ್ಷನ್ ಆದ್ಮೇಲೆ ಕನಿಷ್ಠ ಗುತ್ತಿಗೆದಾರ ಇರ್ಬೋದು, ನೌಕರದಾರ ಇರ್ಬೋದು, ಕನಿಷ್ಠ ಹದಿನೈದು ಇಪ್ಪತ್ತು ಲಕ್ಷ ನಿಮ್ಮನ್ನ ಕೊಟ್ಟು ಕಳ್ಸಂತ ವ್ಯವಸ್ಥೆಯನ್ನ ಆಗ್ಬೇಕು. ಆಮೇಲೆ ನೀವು ಏನ್ ಕೆ ಜಿ ಆರ್ ಡಿ, ಆಮೇಲೆ ಏನೇನೋ ನಿಮ್ಗೆ ಬರಂತ ಆ, ಸರ್ಕಾರದ ವತಿಯಿಂದ ಬರಂತ ಎಲ್ಲ ಸೌಲಭ್ಯಗಳು ನಿಮ್ಗೆ ಒದಗಬೇಕು. ಇಲ್ಲಿದ್ದಂತ ಎಲ್ಲ ನೀವು ಸರ್ಕಾರಿ ನೌಕರದಾರ ಇರ್ಬೋದು, ಗುತ್ತಿಗೆದಾರ ಇರ್ಬೋದು, ಎಲ್ರಿಗೂ ನಮ್ಮ ಸರ್ಕಾರದ ಅನುದಾನ ಆತು, ಸರ್ಕಾರದ ಏನು ಸೌಲಭ್ಯಗಳು, ಮೂಲಭೂತ ಸೌಲಭ್ಯಗಳ ಸೌಭಾಗ್ಯ ಸೇ ಕೊಡ್ಬೇಕು ಎಲ್ಲರೂ. ಆಮೇಲೆ ಮೂಲಭೂತ ಸೌಕರ್ಯಗಳು ನಿಮ್ಗೆ ಇನ್ನೂ ಇಲ್ಲ ಅಷ್ಟಾಗಿ, ನಿಮಗ್ ಮನೆ ಇಲ್ಲ, ಆಮೇಲೆ ನಿಮ್ಗೆ ಸಜ್ಜಾದಂತ ಗಾಳಿ, ನೀರು, ವಾತಾವರಣ ಯಾವುದೂ ಇಲ್ಲ. ಇದು ಪದೇ ಪದೇ ಸರ್ಕಾರಕ್ಕೆ ಹೇಳ್ಕೊಂತ ಬಂದಿದ್ದೈತಿ, ಮಾಡಿದ್ದೈತಿ. ಆದ್ರೆ ಸರ್ಕಾರ ಅಷ್ಟೇ ಕಡೆಗಣಿಸ್ತಾ ಇದೆ ನಿಮ್ಮನ್ನ. ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿ ಏನೇ ಬಂದ್ರು ಇರ್ರಿ, ನಿಮ್ಮ ಬೆಂಬಲಕ್ಕೆ ನಾವ್ ಯಾವಾಗ್ಲೂ ಸದಾ ಇರ್ತೀವಿ. ನೀವೆಲ್ಲೇ ಕರೆದ್ರು ಎಷ್ಟೊತ್ನಾಗಿದ್ರು ನಾವು ಬರಕ್ ಸಿದ್ಧ, ನಿಮ್ಮ ಜೊತೆ ಹೋರಾಟ ಮಾಡ್ತೀವಿ, ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿ ಇಲ್ಲಿ ಎಲ್ಲರಿಗೂ ಕುಂತಂತವ್ರಿಗೆ, ಈ ಪತ್ರಿಕಾ ಮಾಧ್ಯಮದವ್ರಿಗೆ ಎಲ್ರಿಗೂ ನನ್ನ ವಂದನೆಗಳನ್ನು ಹೇಳಿ ನಿಮಗೆಲ್ರಿಗೂ ಒಳ್ಳೇದಾಗ್ಲಿ, ಆದಷ್ಟು ಬೇಗ ನಿಮ್ಮ ಬೇಡಿಕೆ ಈಡೇರ್ಲಿ ಅಂತ ಹೇಳಿ ಆ ಬಾಬಾ ಸಾಹೇಬ್ರನ್ನ ಮನದಲ್ಲಿ ನೆನೆಸುತ್ತಾ ಇವತ್ತು ಬಾಬಾ ಸಾಹೇಬರಿಂದ ನಮಗೆ ಹೋರಾಟಕ್ಕೆ ನಮಗೊಂದು ಶಕ್ತಿ ಸ್ಫೂರ್ತಿ ಅಂತ ಹೇಳ್ತಾ ಬಾಬಾ ಸಾಹೇಬ್ರನ್ನ ನಮ್ಗೆ ಏನ್ ಹೇಳಿಕೊಟ್ಟಿರ್ತಾರೆ ಆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್, ಜೈ ಭೀಮ್ ವಂದನೆಗಳು.
ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ, ಶಾಖೆ ಇಳಕಲ್ ಇದರ ಇದರ ಅಡಿಯಲ್ಲಿ ನಡೆಯುತ್ತಿರತಕ್ಕಂಥ ನಿ ಮೊನ್ನೆಯಿಂದ ನಡೆಯುತ್ತಿರುವ ಮುಷ್ಕರದ ಬೆಂಬಲಾರ್ಥವಾಗಿ ನಗರಸಭೆಯ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಹಾಗೂ ನಗರದ ಗಣ್ಯಮಾನ್ಯರು ನಮ್ಮ ಈ ಸತ್ಯಾಗ್ರಹದ ಸ್ಥಳಕ್ಕೆ ಬಂದು ನಮಗೆ ಹೆಚ್ಚಿನ ಬೆಂಬಲವನ್ನು ನೀಡುತ್ತೇವೆ ಎಂದು ಘೋಷಣೆ ಮಾಡಿದ್ದಕ್ಕಾಗಿ ನಮ್ಮ ನೌಕರರ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ.